ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ sneha loka kk kivi mathu ಚಾನಲ್ಗೆ ಸ್ವಾಗತ.
ಒಳ್ಳೆಯ ಗಂಡನ ಲಕ್ಷಣಗಳು.
ಒಬ್ಬ ಒಳ್ಳೆಯ ಗಂಡ ತನ್ನ ಹೆಂಡತಿಯನ್ನು ಎಲ್ಲರ ಮುಂದೆ ಹೊಗಳುವವನು. ಎರಡನೆಯದು, ಪ್ರತಿಯೊಬ್ಬ ಹೆಂಡತಿಯು ತನ್ನ ಪತಿ ತನ್ನ ಮಾತನ್ನು ಎಚ್ಚರಿಕೆಯಿಂದ ಆಲಿಸಬೇಕು ಮತ್ತು ಅವಳ ಮಾತನ್ನು ಗೌರವಿಸಬೇಕೆಂದು ಬಯಸುತ್ತಾಳೆ. ಇದನ್ನು ಪಾಲಿಸುವವನು ನಿಜವಾಗಿಯೂ ಒಳ್ಳೆಯ ಪತಿಯಾಗುತ್ತಾನೆ. ಮೂರನೆಯದು, ಪ್ರತಿ ಸಣ್ಣ ಅಥವಾ ದೊಡ್ಡ ಕೆಲಸದಲ್ಲಿ ತನ್ನ ಹೆಂಡತಿಯ ಸಲಹೆಯನ್ನು ತೆಗೆದುಕೊಳ್ಳುವವನು ಉತ್ತಮ ಪತಿ. ಇದರಿಂದ ಹೆಂಡತಿಗೆ ಪತಿ ತನ್ನನ್ನು ಗೌರವಿಸುತ್ತಾನೆ ಎಂಬ ಭಾವನೆ ಮೂಡುತ್ತದೆ. ನಾಲ್ಕನೆಯದು, ಒಳ್ಳೆಯ ಪತಿಯು ತನ್ನ ಹೆಂಡತಿಯನ್ನು ಪೂರ್ಣ ಹೃದಯದಿಂದ ಪ್ರೀತಿಸಬೇಕು. ಏಕೆಂದರೆ ತನಗಾಗಿ ತನ್ನ ಮನೆ ಮತ್ತು ಕುಟುಂಬವನ್ನು ತೊರೆದ ಹೆಂಡತಿಯು ಅವನಿಗೆ ಯಾವುದೇ ಕೊರತೆಯನ್ನು ಉಂಟು ಮಾಡುವುದಿಲ್ಲ. ಐದನೆಯದು, ಮದುವೆಯ ನಂತರ ನಿಮ್ಮ ಹೆಂಡತಿಯ ನ್ಯೂನತೆಗಳನ್ನು ದಯವಿಟ್ಟು ಸ್ವೀಕರಿಸಿ. ಅವಳ ನ್ಯೂನತೆಗಳಿಂದಾಗಿ ಅವಳನ್ನು ಪದೇ ಪದೇ ಅವಮಾನಿಸುವುದು ಮತ್ತು ಅವಳ ಗೌರವಕ್ಕೆ ಧಕ್ಕೆ ತರುವುದನ್ನು ಮಾಡಬೇಡಿ. ಆರನೆಯದು, ಒಳ್ಳೆಯ ಗಂಡ ತನ್ನ ಹೆಂಡತಿಗೆ ಶಿಕ್ಷಣ ನೀಡುವತ್ತ ಗಮನ ಹರಿಸಬೇಕು. ನಿಮ್ಮ ಹೆಂಡತಿ ಕಡಿಮೆ ವಿದ್ಯಾಭ್ಯಾಸ ಹೊಂದಿದ್ದರೆ ಅವಳಿಗೆ ಶಿಕ್ಷಣ ಕೊಡಿಸಿ ಮತ್ತು ತನ್ನ ಮಕ್ಕಳನ್ನು ಸರಿಯಾಗಿ ಬೆಳೆಸುವಷ್ಟು ಸಾಮರ್ಥ್ಯವುಳ್ಳವಳಾಗಿ ಮಾಡಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ. ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಓಂ ವಾಸುದೇವಾಯ ಎಂದು ಟೈಪ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.